ಕೊಟ್ಟಿದ್ರಿ?
ಎಲ್ಲಿ ಬೇಕಾದಲ್ಲಿ ಕೊಟ್ಟಿದ್ದೀನಿ.
ಎಲ್ಲಿ ಕೊಟ್ಟಿದ್ರಿ?
ಲಂಡನ್ನಲ್ಲಿ SP ಅವ್ರ ಜೊತೆ ಕೊಟ್ಟಿದ್ದೀನಿ, ಚೆನ್ನೈನಲ್ಲಿ ಯೇಸುದಾಸ್ ಅವ್ರ ಜೊತೆ ಕೊಟ್ಟಿದ್ದೀನಿ, ಅಮೆರಿಕದಲ್ಲಿ ಮೈಕಲ್ ಜಾಕ್ಸನ್ ಜೊತೆ ಕೊಟ್ಟಿದ್ದೀನಿ, ಇನ್ನು ಫಾರಿನ್ನಲ್ಲಿ ಪ್ರಭುದೇವ್ ಜೊತೆ ಕೊಟ್ಟಿದ್ದೀನಿ.
ಅಪ್ಪ ಹಾ ಹಾ ಅರೆ ಮನೆಗಿಬ್ರು ಹೆಸರು ಹೇಳಿರ ಅವ್ರು ಸಂಗೀತಗಾರ, ಆಮೇಲೆ ಇಬ್ರು ಹೆಸರು ಹೇಳಿರಲ್ಲ ಅವ್ರು ಡ್ಯಾನ್ಸರ್ ಅಲ್ಲ.
ಯಾವ ಪಿಂಡ್ರಿ ಗೊತ್ತವ ಏಟ್ ಏಟ್ ಅಂತ ಹೇಳಾಗುತ್ತೆ ತೋಟ ಇಲ್ಲ ಈ ಕಡೆ.
ಯಾರು? ಹರಿ, ನಿಮ್ಗೆ ಗೊತ್ತಾ?
ಏನ್ ನನಗೇನು ಗೊತ್ತಿಲ್ಲ, ನನಗೆ ತಾಟು ಬಾಟ್ಲಿ ಬಿಟ್ರೆ ಏನೂ ಗೊತ್ತಿಲ್ಲ.
ಯಾವ್ದು ದಾಟಿ ಬಾಟ್ಲಿ?
ಇಲ್ಲಿ ಈ ಕಡೆ ಸಗತ್ತ.
ನನಗೆ ಹಾಡಂದ್ರೆ ಬಹಳ ಇಷ್ಟ.
ಏ ತೋಟೆ, ಶಾವ್ಯಾಗ ಮಜ್ಜಿಗೆ ಹೊಡಿಬೇಡ ಪೈಕಣಿ, ನೀನು ಏಕ ಹಾಕಿರ್ ನೋಡು.
ಅದ್ರ ಕೆಲಸ ಐತಿ ಮಗನ. ಏನ್ ಮಾಡುದ್ರ ನನ್ನ ಪಾಲಿ ಬಂದೈತಿ ಇದು. ರೀ, ಏನೋ ನನ್ನಿಂದ ತಿಳಿಲಾರ್ದ ತಪ್ಪಾಗ್ಬಿಡುತ್ತೆ. ಇನ್ನೊಮ್ಮೆ ಇಂಥ ತಪ್ಪಾಗದಂಗ ನೋಡ್ಕೊಡ್ರಿ. ಇನ್ನು ಮುಂದೆ ನೀವು ಹೆಂಗ್ ಹೇಳ್ತಿರೋ ಹಾಗೆ ಕೇಳ್ತೀನಿ. ನಿಮ್ಮ ಜೊತೆಗೆ ನಗನಗತ ಇರ್ಲಿ ಬಿಡುತ್ತಮ್ಮ, ನಗನಗತ ಜೀವನ ಮಾಡ್ತೀನಂತ ಯಾವತ್ತ ಹೇಳುದಿಲ್ಲ ಮಗನ. ಏ ಯಾವ್ದರ ಗಲಾಟೆ ಒಳಗೆ ನಿನ್ನ ನೂಕಿ ನಿನ್ನ ಸಣ್ಣ ಕಡ್ದು ನಿನ್ನ ರಕ್ತದಾಗ ನಾನು ಕೂದಲ ತೊಳ್ಕೊಳ್ಳಿಲ್ಲ. ನನ್ನ ಹೆಸರು ಡಾನ್ ಯಮನವನ ಅಲ್ಲ. ಏನ್ ಬೇಕು ಮಗನ? ಫಸ್ಟ್ ನೈಟ್ ಮಗನ, ಫಸ್ಟ್ ನೈಟ್ ಬಾಲಿ ಒಳಗ ನಿನ್ನ ಫಸ್ಟಿಗೆ ನೈಟ್ ಮಾಡ್ತೀನಿ ಬಾ.
ಏ ಯಮನಿ,
ಮಗನ ಕುಬೇರ ನೀನ ನಾ ಏನ ಮತ್ತ ನಾ.
ಯಾರು?
ಹೋಗ್ತಾ ಇರ್ತಾನೆ, ಅವನನ್ನ ತೋರಿಸಿ ನನಗೆ ಮದುವೆ ಮಾಡಿ ಅಂತ ಹೇಳಿದ್ರೆ ಅವನ ಜೊತೆಯಲ್ಲಿ ಮದುವೆ ಮಾಡಿ ಕಳಿಸ್ಬಿಟ್ಟು ನನ್ನ ಮನೆತನದ ಗೌರವನ ಹಾಳು ಮಾಡ್ಕೊಳ್ಳೇನೆ. ಏಯ್, ಇದು ನನ್ನ ಮನೆ, ನಾನು ಹೇಳ್ದಾಗ ಕೇಳ್ಕೊಂಡು ಬಿದ್ದಿರ್ಬೇಕಾದಷ್ಟೇ ನಿಮ್ಮ ಕೆಲಸ. ಹೋಗಿ ಅವಳನ್ನ ರೆಡಿ ಮಾಡು.
ಹೋಗಿ ಹೋಗಿ ಇಂಥ ಮಾತು ಕೇಳ್ತಾ ಹೇಳ್ತಾ ಇದ್ದೀರಲ್ಲ.
ಸಾವಿತ್ರಿ, ಏ ಸಾವಿತ್ರಿ.
ಏ ಹೇಳು, ನಿನ್ನ ಮಗಳಿಗೆ ಹೇಳು, ನಾನು ಎಂತವನು ಅಂತ ಅವಳಿಗೆ ಹೇಳು ಮೊದಲು.
ಅವ್ರ್ಯಾಕೆ ಡ್ಯಾಡಿ ಹೇಳ್ಬೇಕು? ನೀವು ಎಂತವರು ಅನ್ನೋದು ನನಗ್ ಗೊತ್ತಿಲ್ವೇ?
ಅಯ್ಯೋ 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 ಅಯ್ಯೋ, ನೋಡಿದ್ರೇನ್ರಪ್ಪ, ನೋಡಿದ್ರ ಮಗಳು ತಂದೆಗೆ ಮಾತಾಡುವ ಮಾತುಗಳ? ಏ ಜಾಣಿ ಮುಕ್ಕಿ, ನೀನೇ ಈ ರೀತಿ ಮಾತಾಡು ಅಂತ ಹೇಳಿಕೊಡು.
ಮಾಡೋದಲ್ದೆ ನನ್ನನ್ನು ಅದೇ ದಾರಿಗೆ ಎಳಿತಾ ಇದ್ದೀರಲ್ಲ.
ಏನಂದೆ?
ಡ್ಯಾಡಿ, ಇಳಿಸಿ ಕೈನ. ನಿಮ್ಮಿಂದ ಹೊಡೆಸಿಕೊಳ್ಳೋದಕ್ಕೆ ನಾನೇನು ಚಿಕ್ಕ ಮಗು ಅಲ್ಲ, ಬೆಳೆದು ದೊಡ್ಡವಳಾಗಿದ್ದೇನೆ. ನಾನೇನೇ ಇದ್ರೂ ಒಳ್ಳೆಯವರ ಸ್ನೇಹ ಮಾಡ್ತೀನಿ ಹೊರತು ಇಂಥ ಕ್ರೂರಿಗಳ ಸ್ನೇಹ ಎಂದಿಗೂ ಮಾಡೋದಿಲ್ಲ. ನಾನು ಪ್ರಾಣ ಬಿಡ್ತೀನಿ ಹೊರತು ಇವನನ್ನು ಮಾತ್ರ ಯಾವ ಕಾಲಕ್ಕೂ ಮದುವೆ ಆಗೋದಿಲ್ಲ.
ಪ್ರಾಣ, ನಿನ್ನ ಪ್ರಾಣನ ತೆಗೆದುಕೊಂಡು ಏನೇ ಮಾಡು ಮಾತನ್ನ ಯಾರು ಕೇಳೋದಿಲ್ವೋ ಎಲ್ರಿಗೂ ಇದೇ ಗತಿನೇ. ಏಯ್, ಅಷ್ಟು ಸುಲಭವಾಗಿ ಈ ಧರ್ಮ ಸೋಲನ್ನ ಒಪ್ಕೊಳ್ಳೋದಿಲ್ಲ. ಒಂದು ವೇಳೆ ನಾನು ಸೋಲನ್ನ ಒಪ್ಕೊಳ್ಬೇಕು ಅಂತಂದ್ರೆ ಅದು ನನ್ನ ಸಾವಿನ ನಂತರ ಆಯ್ತು.
ಬೇಡ ಡ್ಯಾಡಿ, ನಿನ್ನ ಕೈ ಮುಗಿದು ಬೇಡ್ಕೋತೀನಿ, ದಯವಿಟ್ಟು ಅಮ್ಮನಿಗೆ ಏನು ಮಾಡಬೇಡ ಡ್ಯಾಡಿ, ಏನು ಮಾಡಬೇಡ.
ಹಾಗಾದ್ರೆ ನಾನು ಹೇಳ್ದವನ ಜೊತೆಲಿ ಮದುವೆ ಮಾಡ್ಕೊಳ್ತೀಯ?
ಆಯ್ತು ಡ್ಯಾಡಿ, ಆಗ್ತೀನಿ.
ಈಗಲೇ ಮದುವೆ ಮಾಡ್ಕೊಳ್ಬೇಕು.
ಈಗಲೇನಾ?
ಹೌದು. ಏ ಶಂಕರ, ಏನೋ ಮುಖ ನೋಡ್ತಾ ನಿಂತಿದ್ಯಾ? ತಾಳಿನ ತಗೊಂಬಂದು ಕಟ್ಟ ಇವಳ ಕೊರಳಿಗೆ.
ನಿಮ್ಮ ಇಚ್ಛೆಯಂತೆ ಆಗಲಿ ಡ್ಯಾಡಿ. ಯಾಕಂದ್ರೆ ನನ್ನ ಪ್ರಾಣಕ್ಕಿಂತ ನನ್ನ ತಾಯಿ ಪ್ರಾಣವೇ ನನಗೆ ಮುಖ್ಯ. ಅವಳಿಗಾಗಿ ನಾನು ಏನು ಮಾಡಲು ಸಿದ್ಧಳಾಗಿದ್ದೇನೆ ಡ್ಯಾಡಿ.
ಯಾವುದಕ್ಕೆ ಹೆದರ್ಲಿಲ್ಲ ಅಂದ್ರು ಮನುಷ್ಯ ಇದಕ್ಕೆ ಹೆದರ್ಲೇಬೇಕು ಕಣೆ, ಹೆದರ್ಲೇಬೇಕು. ನೋಡಿದ್ಯಾ ಸಾವಿತ್ರಿ, ನಿನ್ನ ಮಗಳು ಹೇಗೆ ದಾರಿಗೆ ಬಂದ್ಲು ಅಂತ ಈಗ.
ಆದ್ರೆ ನನ್ನ ತಾಯಿಗೆ ಮಾತ್ರ ಏನು ಮಾಡಬೇಡಿ ಅಂತ ನಿಮ್ಮ ಕೈ ಮುಗಿದು. ಡ್ಯಾಡಿ, ಒಂದ್ ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ಇವಳ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ಏನಂದೆ ಡ್ಯಾಡಿ? ನಾನು ಕೂಡ ನಿಮ್ಮ ಮಗಳೇ. ನಿಮ್ಮಷ್ಟೇ ಸಿಟ್ಟು, ಸೇಡು, ರೋಷ, ದ್ವೇಷ ನನ್ನಲ್ಲೂ ಇದೆ. ನಾನೊಬ್ಬ ಭಿಕ್ಷುಕನ ಮದುವೆ ಆಗ್ತೇನೆ ಹೊರತು ಇವನನ್ನು ಮಾತ್ರ ಯಾವ ಕಾಲಕ್ಕೂ ಮದುವೆ ಆಗೋದಿಲ್ಲ. ಏನ್ ಡ್ಯಾಡಿ ನೀನು ಕಟ್ಟಿಕೊಂಡ ಹೆಂಡತಿ ಪಕ್ಕ?
ಇದು ನನ್ನ ಕೋಟೆ, ಇಲ್ಲಿ ಕುತ್ಕೊಂಡ್ರವ್ರೆಲ್ಲ ನಮ್ಮವರು ಕಣೆ. ಇಲ್ಲಿಂದ ಒಂದು ಹುಲ್ಲು ಕಡ್ಡಿ ಸಹಿತ ಹೊರಗಡೆ ಹೋಗೋದಕ್ಕೆ ಸಾಧ್ಯವಿಲ್ಲ. ಒಂದು ನೀನು ಸಾಯ್ಬೇಕು, ಇಲ್ಲ ನಿಮ್ಮ ಅಮ್ಮನ ಸಾಯಿಸ್ಲೇ.
ಡ್ಯಾಡಿ, ಸಾಯೋದಕ್ಕೆ ನಾನು ಹೇಳಿ ಅಲ್ಲ, ಧರ್ಮೋ ರಕ್ಷಿತೋ ರಕ್ಷಿತಃ ಅಂತ ಹಿರಿಯರೇ ಹೇಳಿದ್ದಾರೆ. ಧರ್ಮದ ದಾರಿಯಲ್ಲಿ ನಡೆಯುವವರಿಗೆ ಆ ದೇವರು ಎಂದಿಗೂ ಕೈ ಬಿಡುವುದಿಲ್ಲ ಡ್ಯಾಡಿ, ಎಂದಿಗೂ ಕೈ.